So ಹೇಗೆ ಎಲ್ರಿಗೂ ನಮಸ್ಕಾರ. ಏನು ಡೌಟ್ ಕೇಳಿದ್ರೆ ಡೌಟ್ ಸೆಷನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನಾಲ್ಕೈದು ಡೌಟ್ಗಳು ಕೇಳಿದ್ದೀರಾ. ಮೊದಲನೇದು ಬಂದು ಆಸ್ಟ್ರಾಲಜಿಯಲ್ಲಿ ಬರುವ ಮಹಾದಶ ನಮ್ಮಂದ್ರೆ ಎರಡೂ ಕೂಡ ಡಿಫ್ರೆಂಟ್ ಅಂದರೆ ಎರಡೂ ಕೂಡ ಡಿಫ್ರೆಂಟ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದೇ ಬೇರೆ. ನ್ಯೂಮರಾಲಜಿಲಿ ಬರೋಂಥದ್ರಲ್ಲಿ ಏನಾಗ್ತದೆ ಅಂತಂದರೆ ನಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಹುಟ್ತೀವಲ್ಲ ಅವತ್ತಿಂದ ದೆಸೆ ಸ್ಟಾರ್ಟ್ ಆಗ್ತು ಅಂತ ಲೆಕ್ಕ ಹಾಕ್ತೀವಿ. ಆಸ್ಟ್ರಾಲಜಿಲಿ ಜ್ಯೋತಿಷದಲ್ಲಿ ಆ ರೀತಿ ಬರೋಲ್ಲ. ಜ್ಯೋತಿಷದಲ್ಲಿ ಏನಾಗ್ತದೆ ಅಂದರೆ ದೆಸೆ ನಡೀತಾ ಇರುತ್ತೆ, ಅದು ಮಧ್ಯದಲ್ಲೋ ಯಾವಾಗಲೂ ಒಂದ್ಸಲ ನಾವು ಹುಟ್ಟುತ್ತೀವಿ, ಅಲ್ಲಿಂದ ಆ ಒಂದು ದೆಸೆಯ ಅನುಕೂಲ ಇರುತ್ತೆ ಅಂತ ಆ ರೀತಿ ಕಾನ್ಸೆಪ್ಟಲ್ಲಿ ಬರುತ್ತೆ. ರೂಲ್ಸ್ಗಳು ಡಿಫ್ರೆಂಟು, ಎರಡೂ ಸಬ್ಜೆಕ್ಟು ಡಿಫ್ರೆಂಟು, ಎರಡೂ ಟಾಪಿಕ್ಗಳು ಡಿಫ್ರೆಂಟು. ಜ್ಯೋತಿಷ್ಯ ಅದರದೇ ರೀತಿಯಲ್ಲಿ ಬೇರೆ ಥರನೇ ಒಂದು ಪರ್ಫೆಕ್ಟ್ ಆದ ಸೈನ್ಸು, ಇದು ಇದರದೇ ರೀತಿಯೂ ಒಂದು ಪರ್ಫೆಕ್ಟ್ ಆದ ಸೈನ್ಸು. ಸೊ ಎರಡು ನಿಮ್ಮ ಆನ್ಸರ್ ಬಂದು ಎಸ್, ಎರಡೂ ಕೂಡ ಡಿಫ್ರೆಂಟ್. ಆ್ಯಂಡ್ ಬಸವರಾಜು ಅನ್ನೋರು ಕಾಂಟ್ಯಾಕ್ಟ್ ಮಾಡಿದಿರಿ, ಮಾತಾಡಿದಿರಿ, ನಂಬರ್ ಕಳಿಸ್ತೀನಿ ಅಂತ ಹೇಳಿದಿರಿ, ಬಂದಿರಲಿಲ್ಲ. ನಿಮ್ಮ ಏನು ಮಾಡಿ ಅಂತಂದರೆ ನೀವು ವಿಡಿಯೋ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇದೆ ಕೆಳಗಡೆ ಅಂದರೆ ಮೋರ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಫಸ್ಟ್ ಲಿಂಕೇನೆ ಸಾಫ್ಟ್ವೇರ್ ಇದೆ, ಅಲ್ಲಿ ನಿಮ್ಮ ನಂಬರ್ ಕಳಿಸಿ. And name and mobile number ಬಗ್ಗೆ ಕೇಳಿದ್ದೀರಾ, ನಾನು ಸುಮಾರು ಸಲ ಹೇಳಿದ್ದೀನಿ. ಪರ್ಸ್ನಲಾಗಿ ಏನೇ ಕೇಳೋದಿತ್ತು ಅಂದ್ರೂ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ ಥ್ರೂ ಮಾತಾಡಿ. ಪರ್ಸ್ನಲ್ ಏನೇ ಇತ್ತು ಅಂದ್ರೂ ಚೆಕ್ ಮಾಡಬೇಕಂತಂದರೆ ಸಾಫ್ಟ್ವೇರ್ ಇದೆ, ಸಾಫ್ಟ್ವೇರ್ ನಿಮ್ಮ ಹೆಸರು ಕಳಿಸಿ, ನಿಮ್ಮ ಮೊಬೈಲ್ ನಂಬರ್ ಕಳಿಸಿ. ಹೆಸರು ಟೋಟಲ್ ಯಾವ ರೀತಿ ಚೆಕ್ ಮಾಡೋದೇನಿತ್ತು ಅಂತ ಅಂದ್ಬಿಟ್ಟು ಸಾಫ್ಟ್ವೇರಲ್ಲಿ ತೋರಿಸ್ತೀನಿ. ವೀಡಿಯೋಸ್ ಆಲ್ರೆಡಿ ಮಾಡಿದ್ದೀನಿ, ವೀಡಿಯೋಸಲ್ಲಿ ಡೀಟೇಲ್ಸ್ ಇದೆ ಯಾವ ಟೋಟಲ್ಗೆ ಏನಾಗುತ್ತೆ ಅಂತ, ಅದನ್ನು ವೀಡಿಯೋ ನೋಡ್ಕೊಳ್ಳಿ, ಅದು ನಿಮಗೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದೊಂದು ನೇಮ್ ಕೇಳಿದ್ದೀರಾ, ಈ ನೇಮ್ ಸರಿ ಇದೆಯಾ ಅಂತ. ಸೊ ನೇಮ್ ಟೋಟಲ್ ಬಂದು ಮಿಸ್ಟೇಕ್ ಇತ್ತು, ಇದನ್ನು ತೋರಿಸ್ತೀನಿ ನಾನು ಏನಾಗಿತ್ತು ಅಂತ ಅಂದ್ಬಿಟ್ಟು. ಮೊದಲನೇದು ನೋಡಿ, ವೈಷ್ಣವಿ ಎನ್. ವೈಷ್ಣವಿ ಎನ್ ಅನ್ನೋದು 34 ಬರ್ತದೆ, 34. 33 ಉಪಯೋಗಿಸ್ಬೇಕು, 33 ಉಪಯೋಗಿಸಿದ್ರೆ ಒಳ್ಳೆಯದು. ಒಂದನ್ನು ಯಾವ್ದಾದ್ರು ಕಮ್ಮಿ ಮಾಡಬೇಕಂದ್ರೆ ಯಾವ್ದಾದ್ರು ಒಂದು ಎ ತೆಗಿಬೇಕು. ವೈಷ್ಣವಿ ನವಿ ಅಂತ ಬರಲ್ಲ, ವೈಷ್ಣವಿ ಆ ಥರ ಬರುತ್ತೆ, ವೈಷ್ಣವಿ ಶ್ ಅನ್ನೋದು. ಆ್ಯಂಡ್ ಮಾಮೂಲಿ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಲ್ಲಿ ಕಾಣಿಸ್ತದೆ, SH. And baby king number ಬಂದು 7 ಇದೆ. ಸೊ ಅಲ್ಲೊಂದು ಕಡೆ ಫ್ಯಾಮಿಲಿ ಡ್ರಾಮಾ ಅದೇನಿದೆ ಇರುತ್ತೆ. ಆ್ಯಂಡ್ ಮಗು ಚಿಕ್ಕದಿರೋದ್ರಿಂದ ಪರ್ಸ್ನಲ್ ಏನು ಹೇಳೋಕ್ಕೆ ಹೋಗಲ್ಲ ನಾನು. 7 and 9 combination ಇರುವಂತಹ ಮಗು ಇದು. ಹಾಗಾಗಿ ಬೇಬಿ ಪ್ರಿಡಿಕ್ಷನ್ ಪಬ್ಲಿಕ್ಕಾಗಿ ನಂಗೆ ಇಷ್ಟ ಇಲ್ಲ. ಚಾರ್ಟ್ ನೋಡ್ಕೊಳ್ಳಿ, ಚಾರ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ. 4 ಇಲ್ಲ, 99 ಇದೆ, 22 ಇದೆ. ಸೊ ಲೋಶೋಗ್ರದ್ದು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. 3 ಇಲ್ಲ, 6 ಇಲ್ಲ. ಸೊ ರಿಲೇಷನ್ಶಿಪ್ ನಂಬರ್ ಒಂದು ಮಿಸ್ ಆಗಿದೆ, ಎಜುಕೇಷನ್ ನಂಬರ್ ಒಂದು ಮಿಸ್ ಆಗಿದೆ, ಮತ್ತು ಥಿಂಕಿಂಗ್ ನಂಬರ್ ಒಂದು ಮಿಸ್ ಆಗಿದೆ. ಅಂದರೂ ಕೂಡ ಬೇಬಿ ಶಾರ್ಪ್ ಇರುತ್ತೆ. ಏನಕ್ಕೆ ಅಂದರೆ ನಂಬರ್ 7 ಏನಿದೆ ನಾಲೆಡ್ಜ್ಗೆ, ಇದು ನಾಲೆಡ್ಜ್ ರಿಲೇಟೆಡ್ ಇದು, ಓಕೆನಾ. ಇದು ಬಂದು ತ್ಯಾಗ ಮತ್ತು ಕೋಪನ ತೋರಿಸುತ್ತೆ. ಆ್ಯಂಡ್ ಕರೆಯೋ ಹೆಸರೇನಿದೆ ಮತ್ತು 22 ಇರೋದ್ರಿಂದ ಎಲ್ಲ ಒಂದು ಕಡೆ ಈ ಡಿಜಿಟಲಲ್ಲಿ ಮೊಬೈಲ್ ವಿಷಯದಲ್ಲಿ, ಈ ವಿಷಯದಲ್ಲಿ ಮತ್ತು ಲೆಕ್ಕಾಚಾರ ವಿಷಯದಲ್ಲಿ ಸ್ವಲ್ಪ ಫಾಸ್ಟ್ ಇರುತ್ತೆ ಮಗು. ಸೊ ನೇಮ್ ಉಪಯೋಗಿಸ್ಬೋದು ಅಂದರೆ ನೇಮ್ ಉಪಯೋಗಿಸೋಂಗಿಲ್ಲ, ನೇಮ್ ಕರೆಕ್ಷನ್ ಮಾಡ್ಕೊಳ್ಳಿ, 33 ಸೆಟ್ ಮಾಡ್ಕೊಳ್ಳಿ, ಸರಿನಾ. ಆ್ಯಂಡ್ ಏನೊಂದು ಚಾರ್ಟ್ ಕಳಿಸಿದ್ದೀರಾ ಮತ್ತು ಕ್ವಶನ್ಸ್ ಇಷ್ಟೇ ಕೇಳಿರೋದು, 5 ಕ್ವಶನ್ ಕೇಳಿದ್ದೀರಾ. ಮತ್ತು ಈ ಕ್ವಶನ್ಸ್ ಎಲ್ಲ ಎಲ್ಲಿ ಕೇಳಬೇಕು ಏನು ಅಂತ ಅಂತಂದರೆ ಒಂದೇ ನಿಮಿಷ ತೋರಿಸ್ತೀನಿ.
ಸೊ ಯಾವ್ದಾದ್ರು ವೀಡಿಯೋ ಓಪನ್ ಮಾಡ್ತು ಅಂತಂದರೆ ಇಲ್ಲಿ ಮೋರ್ ಅನ್ನೋ ಆಪ್ಷನ್ ಇದೆ, ಸರಿನಾ? ಸೊ comments ಆಫ್ ಮಾಡಿರೋ ರೀಸನ್ ಏನಕ್ಕೆ ಅಂತ ಅಂದ್ಬಿಟ್ಟು ಈಗ ಹೇಳ್ತೀನಿ. ಇಲ್ಲಿ ಬರ್ತೀನಿ, ಮೋರ್ ಅನ್ನೋದನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನಿಮ್ಮ ಓಕೆ, ಇದು ಲೈವ್ದಿದು, ಸಾರಿ ಲೈವಲ್ಲಿ ಅಪ್ಡೇಟ್ ಮಾಡಿರಲಿಲ್ಲ ನಿನ್ನೆ, ಅದರ ಅಪ್ಲೋಡ್ ಮಾಡಿರೋ ವೀಡಿಯೋ ತೋರಿಸ್ತೀನಿ.
Hi, hello.
Okay, ಇದು ಅಪ್ಲೋಡ್ ಮಾಡಿರೋ ವಿಡಿಯೋ ಅಲ್ಲ. ಇಲ್ಲಿ ಬಂದು ನೀವು ಮೋರ್ ಟಚ್ ಮಾಡಿದ್ರೆ ನೋಡಿ, ಇಲ್ಲಿ ನಿಮಗೆ ಕಂಪ್ಲೀಟೆಡ್ ಲಿಂಕ್ಗಳ ಡೀಟೇಲ್ಸ್ ಇದೆ. ಇದು ನಿಮ್ಮ ಪ್ಲೇ ಲಿಸ್ಟು. ಯಾರಿಗೆ ವೀಡಿಯೋ ನೋಡಿ ಅಂತ ಹೇಳಿದೆ ಅವರು ನೋಡಿ ಇಲ್ಲಿದೆ name numerology, ಬಸವರಾಜ್ ಆಗಲಿ ವೈಷ್ಣವಿ ಅಂತ ಏನು ಕಳಿಸಿದ್ರೆ ನೀವಾಗಲಿ ದಯವಿಟ್ಟು ಇಲ್ಲಿ ನೋಡಿ. ಇಲ್ಲಿ ನಿಮ್ಮ ಪಾಪು ಟೋಟಲ್ನ ಚೆಕ್ ಮಾಡಿ, ವೀಡಿಯೋಸ್ಗಳಲ್ಲೇ ಗೊತ್ತಾಗುತ್ತೆ. ಒಂದು 5-6 ವೀಡಿಯೋಗಳಿವೆ. ನೀವೇನೇ ಡೌಟ್ ಕೇಳೋದಿತ್ತು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಒಂದು ಬಾಕ್ಸ್ ಓಪನ್ ಆಗುತ್ತೆ, ಇಲ್ಲಿ ನಿಮ್ಮ ಡೀಟೇಲ್ಸ್ ಹಾಕ್ಬಿಟ್ಟು ಸ್ಟಾಪ್ ಮಾಡಿ. ಅದೇ ರೀತಿ ಇದ್ರ ಕೆಳಗಡೆ ಏನಾದ್ರು ಕೋರ್ಸ್ ಬಗ್ಗೆ ವಿಷಯ ಕೇಳಬೇಕಿತ್ತು, ಏನಾದ್ರು ಬೇಕಿತ್ತು ಅಂದರೆ ಕೆಲವು ಕ್ವಶನ್ಸ್ಗಳು ಕೊಟ್ಟಿದ್ದೀನಿ, ಅದನ್ನೇ ಇದು ಮಾಡಿ. ಇದು ಬಂದು ನಿಮ್ಮ ಪ್ರಿಡಿಕ್ಷನ್ ಪಾರ್ಟು. ಪ್ರಿಡಿಕ್ಷನ್ ಯಾರು ಕೇಳ್ತಾ ಇದ್ದಾರಲ್ಲ ನಮಗೆ ಪ್ರಿಡಿಕ್ಷನ್ ಬೇಕು ಅಂತ ಅವರು, ಆ್ಯಂಡ್ ಕೋರ್ಸ್ ಬಗ್ಗೆ ಏನು ಕೇಳ್ತೀರಿ ಅವರದು. ಸೊ ಎಷ್ಟು ಮಾಹಿತಿಗಳು ಕೇಳಿದ್ದೀನಿ, ಓಕೆ ಇಲ್ಲ ಕಳಿಸ್ಬೋದಾ ಕಳಿಸ್ಬಾರ್ದಾ ಕೇಳಿದ್ದೀನಿ. ಇದು ಬಂದು ನನಗೆ ನೀವು ಯಾರು ಪ್ರಿಡಿಕ್ಷನ್ ಕೊಡಿ, ಫ್ರೀ ಪ್ರಿಡಿಕ್ಷನ್ ಅಂತ ಹೇಳ್ತಿದ್ದೀರಾ ಅವ್ರದ್ದಿದು ಫುಲ್ ಡೀಟೇಲ್ಸ್, ಓಕೆನಾ? ಅದಾದಮೇಲೆ ಇದು ನೋಟ್ಸ್ ಲಿಂಕು, ಎಲ್ಲ PDFಗಳು ಎಲ್ಲ ನೋಟ್ಸ್ಗಳು ಇಲ್ಲಿವೆ. ಸೊ ಓಪನ್ ಮಾಡಿ ನಿಮ್ಗೆ ಯಾವ ಡೌಟ್ಗಳಿರುತ್ತೆ ಅದನ್ನು ಇಲ್ಲಿ ನೋಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಬಂದಾಗ ಈಗ name numerology ಈ ಜಾಗದಲ್ಲಿ ಇಲ್ಲಿದೆಯಲ್ಲ, ಸೊ ಇದ್ರ ಬಗ್ಗೆ ನಾವೀಗ ನೋಡಬೇಕಂದ್ರೆ ಇದನ್ನು ಟಚ್ ಮಾಡಿದ್ರೆ ಈ ರೀತಿ ವೀಡಿಯೋಸ್ ಓಪನ್ ಆಗುತ್ತೆ, ಕಂಪ್ಲೀಟ್ ಕ್ಲಾಸಸ್ ವೀಡಿಯೋಸ್ ಏನಿದೆ ಅದು. ಸೊ ಇಲ್ಲಿ ನಿಮ್ಗೆ ಏನಿದೆ ಡೌಟ್ಗಳದನ್ನು ನಂಬರ್ಸ್ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಡೌಟ್ ಏನು ಕೇಳಿದ್ದೀರಾ, ಡೌಟ್ ಈ ರೀತಿ ಬಂದಾಗ ನಮಗೊಂದು ಕ್ಲಾರಿಟಿ ಇರುತ್ತೆ, ಯಾರಿಗೆ ಏನು ಡೌಟ್ ಇತ್ತು ಏನು ಎತ್ತ ಅಂತ ಅಂದ್ಬಿಟ್ಟು. ಕೇಳಿರೋ ಕ್ವಶನ್ಸ್ಗಳೆಲ್ಲ ಬೇಸಿಕ್ ಕ್ವಶನ್ಸ್ ಇದೆ, ಬೇಸಿಕ್ ಕ್ವಶನ್ಸ್ ಆನ್ಸರ್ ಮಾಡಿದ್ದೀನಿ. ಈ ರೀತಿ ಪುನಃ ಏನು ಅಪ್ಡೇಟ್ಸ್ ಆಗ್ತಾ ಹೋಗ್ತದೆ ನೋಡಿ, ವಿತ್ ಡೇಟ್ ಆ್ಯಂಡ್ ಟೈಮ್ ಇರುತ್ತೆ ಇದು. ಸೊ ಯಾರ ಪ್ರಿಯಾರಿಟಿ ಯಾರು ಫಸ್ಟು ನೀವು ಕೇಳಿರ್ತೀರ ಅದರ ಕ್ವಶನ್ಸ್ಗಳು ಆನ್ಸರ್ ಮಾಡ್ತಾ ಹೋಗ್ತೀನಿ. ನೇಮ್ ಆ್ಯಂಡ್ ಮೊಬೈಲ್ ನಂಬರಿಗೆ ಮೊದಲನೇ ಲಿಂಕ್ ಕ್ಲಿಕ್ ಮಾಡಿಬಿಟ್ಟು ನೀವು ಸಾಫ್ಟ್ವೇರ್ನ ಯೂಸ್ ಮಾಡಬಹುದು. ಇದನ್ನು ಟಚ್ ಮಾಡಿದ್ರೆ ನಿಮಗೆ ಟೆಲಿಗ್ರಾಮ್ ಆ್ಯಪ್ ಓಪನ್ ಆಗುತ್ತೆ. ಅಲ್ಲಿಗೆ ನಿಮ್ಮ ಹೆಸರನ್ನ ಫಸ್ಟ್ ಕಳಿಸಿ, ನಿಮ್ಮ ಮೊಬೈಲ್ ನಂಬರ್ನ ಕಳಿಸಿ, ಅಲ್ಲಿ ಏನು ಕೊಟ್ಟಿದ್ದೀನಿ ವಿತ್ ವೀಡಿಯೋ ವಿತ್ ಇದು ಆನ್ಸರ್ಸ್ಗಳು ಬರುತ್ತೆ, ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ನೋಡ್ಕೊಬಿಟ್ಟು ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತು, ಕ್ಲಾರಿಫಿಕೇಷನ್ಸ್ ಬೇಕಿದ್ದರೆ ಇದು ಮಾಡಿ. ಆ್ಯಂಡ್ ಯಾರು ಇದು ಕೇಳ್ತಾ ಇದ್ದೀರಾ ಅಪಾಯಿಂಟ್ಮೆಂಟ್ ಯಾವ ರೀತಿ ಏನು ಇತ್ತು ಅಂತ ಅಂದ್ಬಿಟ್ಟು ನೋಡಿ, ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬುಕ್ ಅಪಾಯಿಂಟ್ಮೆಂಟ್ ಅನ್ನೋದು ಈ ಥರ ಬರ್ತಾ ಇರುತ್ತೆ. ಇದನ್ನು ಟಚ್ ಮಾಡಿದ್ರೆ ಇಷ್ಟೇ, 3 ಅಪಾಯಿಂಟ್ಮೆಂಟ್ ಇವೆ, ಮೂರಲ್ಲಿ ನಿಮ್ಗೆ ಯಾವ್ದು ಬೇಕು ಅವಶ್ಯಕತೆ ಇದೆ ತಗೊಳ್ಳಿ.
ಸೊ ಫ್ರೀ ಇಲ್ಲೇ ಇದೆ, ಫ್ರೀ ಟಚ್ ಮಾಡಿ ನೋಡೋಣ ಟೈಮ್ ಯಾವತ್ತಿದೆ ಅಂತ. ಇವತ್ತು ಫ್ರೀ ಅಪಾಯಿಂಟ್ಮೆಂಟ್ ಬಂದು ನಿಮಗೆ 21ಕ್ಕಿದೆ. ಇವತ್ತೆಷ್ಟು? 6ನೇ ತಾರೀಕು. ಸೊ 21ಕ್ಕೆ ಸ್ಲಾಟ್ ಇದೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ 3. ಸೊ ನಿಮ್ಗೆ ಯಾವ ಟೈಮ್ ಬೇಕಾ ಟೈಮ್ ಸೆಲೆಕ್ಟ್ ಮಾಡಿ, ಕನ್ಫರ್ಮ್ ಕೊಡಿ, ನಿಮ್ಮ ಪರ್ಸನಲ್ ಡೀಟೇಲ್ಸ್ಗಳನ್ನ ಕಳಿಸಿ, ವೆಯ್ಟ್ ಮಾಡಿ, ಆಯಿತಾ? ಆ್ಯಂಡ್ ಪೇಡ್ ಏನಿರುತ್ತೆ ಪೇಡ್ ಸಪ್ರೇಟ್, ಅದು ನಿಮ್ಮ ಅವಶ್ಯಕತೆ ಯಾವ ರೀತಿ ಇರುತ್ತೆ ಅದರ ಮೇಲೆ. ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಟೈಮ್ ಸೆಲೆಕ್ಟ್ ಮಾಡಿ ವೆಯ್ಟ್ ಮಾಡಿ. ಇಲ್ಲ ಅಂತಂದರೆ ಏನು ನಾನು ನಾರ್ಮಲಾಗಿ ಎಲ್ಲ ವೀಡಿಯೋಸ್ಗಳಲ್ಲಿ ಕೊಟ್ಟಿದ್ದೀನಲ್ಲ ಈ ನಂಬರಿಗೆ ಕಾಲ್ ಮಾಡಿ ಮಾತಾಡಿ. ನಾನು ಕಾಲ್ ಮಾಡಿದ್ದೆ ಇದು ಮಾಡಿದೆ ಅಂದರೆ ನಂಗೆ ನಂಬರ್ಗಳು ಯಾವುದು ಬಂದಿರಲ್ಲ. ನಂಬರ್ ಏನಾದ್ರು ಬಂದರೆ ನಾವು ಇಮಿಡಿಯೇಟಾಗಿ ಸಾಫ್ಟ್ವೇರ್ ಲಿಂಕ್ನ ನಿಮಗೆ ಕಳಿಸ್ತೀವಿ, ಅದನ್ನು ನೀವು ಉಪಯೋಗಿಸ್ಕೊಂಡು ಚೆಕ್ ಮಾಡ್ಕೋಬೋದು. ಯಾವ್ದು ಬೇಕಾದ್ರೂ ಚೆಕ್ ಮಾಡೋದು, ರೆಸ್ಟ್ರಿಕ್ಷನ್ಸ್ ಇಲ್ಲ ಅದರಲ್ಲಿ. ಸೊ ಇಷ್ಟೊಂದು ಡೌಟ್ಗಳನ್ನ ಕೇಳಿದಿರಿ, ಅಷ್ಟು ಡೌಟ್ ಇಲ್ಲಿ ಎಂಟ್ರ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಬಂದು ಪಾಪು ನೇಮ್ ಏನು ಕೇಳಿದಿರ, ಪಾಪು ಚಿಕ್ಕಿರೋದ್ರಿಂದ ನಾವು ಪರ್ಸನಲ್ ಪ್ರಿಡಿಕ್ಷನ್ ಹೇಳೋಕ್ಕೆ ಹೋಗಲ್ಲ, ಹೆಂಗಿರುತ್ತೆ ಏನು ಇತ್ತ ಏನು ಪ್ರಾಬ್ಲಮ್ ಆಗುತ್ತೆ ಅದನ್ನೇ ಹೇಳಲ್ಲ. ಚಿಕ್ಕದಿದೆ ಮುಂದೆ ಏನಾಗುತ್ತೆ ಅಂತ ಯಾರಿಗೆ ಗೊತ್ತು, ಇದೆಲ್ಲ ಮಾತುಗಳು ಬರೋದು ಬೇಡ ಅಂತ. ಪಾಪು ಸ್ಟ್ರೆಂತ್ ಬಂದು 7 and 9 ಇರೋದ್ರಿಂದ ಎಜುಕೇಷನ್ ರಿಲೇಟೆಡ್ ಇರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಲಿ. ಆ್ಯಂಡ್ ಓವರಾಲ್ ಬಂದು ಒಂದೇ ಲೈನ್ ಕಂಪ್ಲೀಟ್ ಆಗ್ತಾ ಇದ್ದಿದ್ದು, ಬೇಸಿಕ್ ನಂಬರ್ಸ್ಗಳು ಸ್ವಲ್ಪ ಮಿಸ್ ಆಗಿತ್ತು. ರಿಮೈನಿಂಗ್ ನಂಬರ್ಸ್ಗಳು ಬಂದು ಸ್ಟ್ರಾಂಗ್ ಝೋನ್ ಇದ್ರೂ 22 ಒಂದು ಪ್ರಾಬ್ಲಮ್ಮೇ ಆಯಿತಾ. 22 ಏನು ಕಾಣಿಸ್ತಿದೆ ಇದು ಕೂಡ ಒಂದು ಪ್ರಾಬ್ಲಮ್. ಅದು ಬಿಟ್ಟು ಓವರಾಲ್ ಬಂದು ಲ್ಯಾಂಡ್ ರಿಲೇಟೆಡ್, ಸೊ ಲ್ಯಾಂಡ್ ಯೋಗ ಎಲ್ಲ ಕಾಣಿಸ್ತಾ ಇದೆ, ಭೂಮಿ ಸಂಬಂಧಪಟ್ಟಿದ್ದು ಇಲ್ಲೂ ಕೂಡ ಸಕ್ಸಸ್ ಯೋಗ ಒಂದು ಕಾಣಿಸ್ತಾ ಇದೆ, ಎರಡರಿಂದ ಬ್ಯಾಲೆನ್ಸ್ ಆಗುತ್ತೆ. ಬಟ್ ಇನ್ನು ಮಿಕ್ಕಿದ ಎಲ್ಲ ಕಡೆ ಬಂದರೆ ಏನೋ ಒಂದು ಕಡೆ ಬುದ್ಧಿವಂತಿಕೆಯಿಂದ ಶಾರ್ಪ್ ಮೈಂಡೆಡ್ ಮತ್ತು ತುಂಬ ಯೋಚನೆ ಪ್ಲ್ಯಾನ್ ಮಾಡೋದು ಜಾಸ್ತಿ ಇರುತ್ತೆ. ಓವರಾಲ್ ಬಂದು ಎಜುಕೇಷನ್ ವಿಷಯದಲ್ಲಿ ಅಷ್ಟೊಂದು ಡೌನ್ ಆಗಂಗಿಲ್ಲ. ಬಟ್ ಏನಂದರೆ ಸಕ್ಸಸ್ ಅಂತ ಬಂದಾಗ ಕಲ್ತಿರೋ ವಿದ್ಯೆ ಕೈ ಹಿಡಿಯಲ್ಲ. ಇದಕ್ಕೆ ಅದರದೇ ರೀತಿಯಲ್ಲಿ ನೀವು ಕೆಲಸ ಮಾಡ್ಕೊಳ್ಳಿ. ಮತ್ತು ಇನ್ನೇನಿರುತ್ತೆ ಡೌಟ್ ಅದು ಪರ್ಸ್ನಲ್ ಇದರ ಪಬ್ಲಿಕ್ಕಾಗಿ ಬೇಡವೇ ಬೇಡ. ಮತ್ತು ಯಾರ್ಯಾರು ಕಲ್ತಿದ್ದೀರ ನೀವುಗಳು ನೋಡ್ಕೊಳ್ಳಿ. ಫಸ್ಟ್ನೇ ಲೈನಲ್ಲಿ 4ನೇ ನಂಬರ್ ಇಲ್ಲ, ಸೊ ಕ್ರಿಟಿಕಲ್ ಥಿಂಕಿಂಗ್ ಅಂತ ಏನು ಹೇಳಿದೆ ಅದು ಕಾಣಿಸ್ತಾ ಇಲ್ಲ. ಬಟ್ 2 ನಂಬರ್ ಇದೆ, ಎರಡೂ ಕೂಡ ಅಗ್ರೆಸಿವ್ ಮತ್ತು ಸಾಫ್ಟ್ನೇ ಕಾರ್ನರ್. ಸೆಕೆಂಡ್ ಅದರಲ್ಲಿ ಎಮೋಷನಲ್ಲಿ ಪ್ರಾಬ್ಲಮ್ಮು. ಮೂರನೇದು ಬಂದು ಫೈನಾನ್ಷಿಯಲ್ ಆ್ಯಂಡ್ ಪ್ರಾಕ್ಟಿಕ್ಯಾಲಿಟಿಯಲ್ಲಿ ನಂಬರ್ 6 ಏನಿದೆ ಅದು ಪ್ರಾಬ್ಲಮ್. ಸೊ ಈ ಮೂರನ್ನು ಮಾತ್ರ ಕರೆಕ್ಟಾಗಿ ನೀವು ಫಾಲೋ ಮಾಡಿ ಅನಾಲಿಸಿಸ್ ಮಾಡಿಕೊಂಡ್ರೆ ಸಾಕು, ಆಯಿತಾ? ಆ್ಯಂಡ್ ಫ್ಯೂಚರ್ ಸಾಫ್ಟ್ವೇರಲ್ಲಿ ಏನಾಗುತ್ತೆ ಅಂದರೆ 492 ಅಂತ ನೀವು ಇದೇ ಲಿಂಕಲ್ಲಿ ಕಳಿಸಿದ್ರೆ ಅದು ಕಂಪ್ಲೀಟ್ ನೋಟ್ಸನ್ನ ನಿಮಗೆ ಕಳಿಸುತ್ತೆ. ಈಗ ಸದ್ಯಕ್ಕೆ ಅಪ್ಡೇಟ್ ಮಾಡಿಲ್ಲ, ಬಟ್ ಇದ್ರ ವೀಡಿಯೋಸ್ಗಳು ಆಲ್ರೆಡಿ ಮಾಡಿದ್ದೀನಿ. ಲೋಶೋ ಇದರಿಂದ ಇರುತ್ತೆ. ನೀವು ಇಲ್ಲಿ ಬಂತು ಅಂತಂದರೆ ಲೋಶೋ ಗ್ರಿಡ್ ಕ್ಲಾಸಸ್ ಏನಿದೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಲೋಶೋದ ಕಂಪ್ಲೀಟ್ ವೀಡಿಯೋಸ್ಗಳಿವೆ. ಇಲ್ಲಿ ಯಾವ ಲೈನ್ ಏನು ಯಾವ ಲೈನ್ ಏನು ಅಂತ ಇಲ್ಲಿದೆ. ನೀವು ಇದನ್ನು ಆರಾಮಾಗಿ ನೋಡ್ಕೊಳ್ಳಿ. ಇದು ಎಲ್ಲ ವೀಡಿಯೋಸ್ಗಳಲ್ಲಿ ಇಲ್ಲೇ ಕೊಟ್ಟಿದ್ದೀನಿ. ಓಕೆನಾ? Thank you.